ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಪಾಲಕ್ ಮಟರ್ ಪಲ್ಯ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನಮ್ಮ ಗಾರ್ಡನಲ್ಲೇ ಪಾಲಕ್ ಸೊಪ್ಪು ಬೆಳೆಸೀನಿ, ಅದನ್ನು ನಾನು ಇವತ್ತು ತೊಗೊಳ್ತಾ ಇದ್ದೀನಿ. ಈ ಸೊಪ್ಪನ್ನೆಲ್ಲ ಒಂದೆರಡು ಕಟ್ನಷ್ಟು ಸೊಪ್ಪು ತೊಗೊಳ್ತಾ ಇದ್ದೀನಿ. ಈ ಸೊಪ್ಪನ್ನ ಒಂದು ಬುಟ್ಯಾಗ ಉಪ್ಪಿನ ನೀರು ಹಾಕಿ ಚಲೋತ್ನೆ ತೊಳೆದು ನೀರು ಬಸ್ದು ಇಟ್ಕೋಬೇಕ್ರಿ. ಅದಾದಮೇಲೆ ಈ ಕಡೆ 1 ಲೀಟ್ರ್ ನೀರು ಕುದ್ಸಾಕಿಟ್ಟು ಅದು ನೀರು ಕುದಿ ಬಂದಾದಮೇಲೆ ಈ ತೊಳೆದಂಥ ಸೊಪ್ಪನ್ನು ಎಲ್ಲನೂ ಆ ನೀರಿಗೆ ಹಾಕಿ ಇಷ್ಟು ಸೊಪ್ಪು ಹಾಕಿ ಅದನ್ನು ಕುದಿಸ್ಬೇಕು. ಭಾಳ ಹೊತ್ತೇನು ಕುದಿಸೋಂಗಿಲ್ಲ, ಒಂದು 2 ನಿಮಿಷ ಕುದಿಸಿದ್ರೆ ಸಾಕು. ಜಾಸ್ತಿ ಕುದಿಸಿದ್ರೆ ಕಲರ್ ಹೋಗ್ಬಿಡ್ತದೆ, ಗ್ರೀನಿಶ್ ಹೋಗ್ಬಿಡ್ತೈತಿ. ಹಾಗಾಗಿ ಸ್ವಲ್ಪ 2 ನಿಮಿಷ ಕುದಿಸಿ ಆದಮೇಲೆ ಈ ಕಡೆ ಒಂದು ಬುಟ್ಟ್ಯಾಗ ಕೋಲ್ಡ್ ವಾಟರ್ನ ನಾವು ರೆಡಿ ಇಟ್ಕೋಬೇಕು. ಅದು ಕುದಿ ಹತ್ತೋಣ. ಅದು ಕೋಲ್ಡ್ ವಾಟರ್ ರೆಡಿ ಇಟ್ಕೊಂಡಿಂದು ಇದು 2 ನಿಮಿಷ ಆಗೈತೆ ನೋಡಿರಿ. ಸೊಪ್ಪಿಗೆ ಚಲೋತ್ನಾಗ ಬೆಂದತಿ. ಸ್ವಲ್ಪ ಸ್ಮೂತ್ ಆದ್ರೆ ಸಾಕು, ಭಾಳ ಬೇಯಬೇಕಾಗಿಲ್ಲ. ಅದು ಹೆಂಗಿದ್ರು ಮಿಕ್ಸರ್ ಮಾಡ್ತೇವಲ್ಲ ಆಮೇಲೆ. ಈಗ ಅದನ್ನು ಬಿಸಿನೀರಿಂದ ಸ್ವಲ್ಪ ಚಲೋತ್ನಾಗ ಬಸ್ಕೊಂಡು ಇದು ಕೋಲ್ಡ್ ವಾಟ್ರ್ ಇಟ್ಟಂಥ ಪಾತ್ರೆ ಒಳಗೆ ಹಾಕೋಣ. ಇಷ್ಟು ಸೊಪ್ಪು ಹಾಕಿಂದ ಅದು ಸ್ವಲ್ಪ ತಣ್ಣಗಾದ್ಮೇಲೆ ಅದನ್ನು ನೀಟಾಗಿ ನೀರು ಬಸ್ಕೊಂಡು ಒಂದು ಜಾರಿಗೆ ಹಾಕೋಣ. ಆ ಜಾರ್ನಲ್ಲಿ ಒಂದು 4 ಮೆಣಸಿನ್ಕಾಯಿ, ಖಾರ ಇದ್ದರೆ 3, ಒಂದು 10-12 ಬಾದಾಮಿನ ಸಿಪ್ಪೆ ತೆಗೆದು ಇಟ್ಕೊಂಡು ನೆನೆಸಿ ನಾನು ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ನುಣ್ಣಗೆ ರುಬ್ಕೊಂಡು ಈ ಕಡೆ ಒಂದು ಬಾಳೆಗೆ ಎಣ್ಣೆ ಕಾಸಕ್ಕೆ ಇಟ್ಕೊಂಡು 4 ಟೇಬಲ್ ಸ್ಪೂನ್ ಎಣ್ಣೆ ಹಾಕೀನಿ. ಅದಕ್ಕೆ ಸಾಸಿವೆ ಜೀರಿಗೆ ಹಾಕಿ, ಆ ಸಾಸಿವೆ ಜೀರಿಗೆ ಚಟಪಟ ಅನ್ನ 1 ಇಂಚ ಶುಂಠಿ ಜಜ್ಜಿಟ್ಕೊಂಡಾನಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಜಜ್ಜಿಟ್ಕೋಬೇಕು ರೀ. ಅದು ಬೆಳ್ಳುಳ್ಳಿ ಜಜ್ಜಿದ ಪೇಸ್ಟ್ ಹಾಕ್ತಾನೆ. ಆಮೇಲೆ 1 ಇಂಚಿನಷ್ಟು ಜಜ್ಜಿದ ಶುಂಠಿ ಪೇಸ್ಟು ಹಾಕ್ತಾನೆ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಹೆಚ್ಚಿಟ್ಕೊಂಡಾನೆ, ಅದನ್ನು ಕೂಡ ಅದಕ್ಕೆ ಹಾಕ್ತಾನೆ ರೀ. ಹಾಕಿ ಇಷ್ಟನ್ನು ನೀಟಾಗಿ ಕೈ ಆಡಿಸ್ಕೊಂಡು ಅದು ಉಳ್ಳಾಗಡ್ಡೆ ಏನೈತಿಲ್ಲ ರೀ, ಅದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಕೆಂಪಾಗೋ ಮಟ್ಟ ಅದನ್ನು ಬೇಯಿಸ್ಬೇಕು ಒಗ್ಗರಣೆನ. ಇದನ್ನು ಬೇಯ್ಸಾಕಿಡೋಣ. ಆ ಕಡೆ ಒಂದು ಮೀಡಿಯಮ್ ಸೈಜಿನ 3 ಟೊಮೆಟೊ ಹೆಚ್ಕೊಳ್ತಾ ಇದ್ದೀನಿ ನಾನು. ಸಣ್ಣ ಟೊಮೆಟೊ ಹೆಚ್ಚಿದ್ದು ಅದನ್ನು ಕೂಡ ಇದಕ್ಕೆ ಹಾಕಿ ಚಲೋತ್ನಾಗ ಕೈ ಆಡಿಸ್ಕೊಂಡು ಅದನ್ನು ಸ್ವಲ್ಪ ಬೇಯಿಸ್ಬೇಕು ರೀ. ಕ್ಲೋಸ್ ಮಾಡಿ ಅದನ್ನು ಸ್ವಲ್ಪ ಹೊತ್ತು ಬೇಯಿಸ್ತೀನಿ. ಆಮೇಲೆ ಟೊಮೆಟೊ ನೋಡಿರಿ, ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೇಯ್ತೈತಿ. ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತೇನೆ, 1.5 ಚಮಚದಷ್ಟು ತೊಗೊಂಡ ನಾನು. ಇದು ಹರಳು ಉಪ್ಪಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಹಾಕ್ತೇನೆ. ಪೌಡರ್ ಉಪ್ಪಾದ್ರೆ ಕಡಿಮೆ ಹಿಡಿತೈತಿ, ಅದು ಕಟ್ನ ಭಾಳ ಇರ್ತೈತಿ. ಇದು ಹರಳು ಉಪ್ಪಾದ್ರೆ ಒಂಚೂರು ಜಾಸ್ತಿ ಹಾಕ್ತೇನೆ. ಹಾಕಿ ಅದನ್ನು ಟೊಮೆಟೊನ ಮೆತ್ತಗಾಗೋ ಮಟ್ಟ ಬೇಯಿಸ್ಬೇಕು ರೀ. ಅದು ಈಗ ನೋಡಿರಿ ಚಲೋ ಹೊತ್ನ್ಯಾಗ ಬೆಂದತಿ. ಈಗ ಒಂದು ಬೌಲ್ನಷ್ಟು ಹಸಿ ಬಟಾಣಿ ಕಾಳು ತೊಳೆದು ಇಟ್ಕೊಂಡೀನಿ, ಅದನ್ನು ಕೂಡ ಹಾಕ್ತೀನಿ. ಆ ಬಟಾಣಿ ಕಾಳು ಏನು ಭಾಳ ಹೊತ್ತು ಬೇಯಬೇಕಾಗಿಲ್ಲ, 1 ನಿಮಿಷ ಬೆಂದ್ರೆ ಸಾಕು. ನೋಡಿರಿ ಈಗ ಮುಚ್ಚಿಟ್ಕೊಂಡು ಅದನ್ನು ಕೂಡ 1 ನಿಮಿಷ ಬೇಯಿಸ್ಕೊತಾನೆ. ಈಗ ಅದಕ್ಕೆ ಮಸಾಲೆ ಹಾಕೋಣ ರೀ.
1 ಚಮಚ ಗರಂ ಮಸಾಲ ಪುಡಿ, 1 ಚಮಚ ಜೀರಿಗೆ ಪುಡಿ, 1 ಚಮಚ ಧನಿಯಾ ಪುಡಿ, 1 ಚಿಟಿಕೆ ಅರಿಶಿಣ, ಇಷ್ಟನ್ನು ಹಾಕಿ ಚಲೋತ್ನಾಗ ಕಲಸ್ಕೊಂಡು ಆಮೇಲೆ ಅದು ಮಿಕ್ಸರ್ ಮಾಡಿದಂಥ ಪಾಲಕ್ ಸೊಪ್ಪನ್ನು ಕೂಡ ನಾನೀಗ ಅದಕ್ಕೆ ಹಾಕೋತಿದ್ದೇನೆ ರೀ. ಯಾಕೋ ನಂಗೆ ಗಟ್ಟಿ ಅನಿಸ್ತತಿ, ಅದಕ್ಕೆ ನಾನು 1 ಕಪ್ಪಿನಷ್ಟು ನೀರನ್ನ ಆ ಜಾರ್ನೊಳಗೆ ಹೆಂಗೋ ಅದು ಸೊಪ್ಪು ಪೇಸ್ಟ್ ಉಳ್ಕೊಂಡತಿ, ಅದಕ್ಕೆ ನೀರು ಹಾಕಿ ಕೈ ಆಡಿಸಿ ಅದು ವೇಸ್ಟ್ ಆಗಂಗಿಲ್ಲ, ಅದನ್ನು ಕೂಡ ಇದಕ್ಕೆ ಹಾಕೋತೀನಿ. ಹಾಕ್ಕೊಂಡು ಅದನ್ನು ನೀಟಾಗಿ ಕೈ ಆಡಿಸ್ಕೊಂಡು 6ರಿಂದ 8 ನಿಮಿಷ ಬೇಯಿಸ್ಬೇಕು ರೀ. ನೋಡಿರಿ ಕಲರ್ ಚಂದ ಬಂದತಿ. 6ರಿಂದ 8 ನಿಮಿಷ ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೋಬೇಕ್ರಿ. ಅದು ಹಂಗೆ ಬೆಂದಾದ್ಮೇಲೆ ಈಗ ನೋಡಿರಿ ಬೇಯ್ತಾಯಿದೆ. ಈಗ ನಮ್ಮ ಹೆಲ್ದಿ ಮತ್ತು ಟೇಸ್ಟಿಯಾದ ಪಾಲಕ್ ಮಟರ್ ಪಲ್ಯ ರೆಡಿಯಾಗಿದೆ.